ಪಾಂಡವಪುರ ಪಟ್ಟಣದ ಹೃದಯ ಭಾಗವಾಗಿರುವ ಹಳೆ ಬಸ್ ನಿಲ್ದಾಣದಲ್ಲಿ ಚರಂಡಿ ಕಟ್ಟಿಕೊಂಡು ದುರ್ನಾತ ಬೀರುತ್ತಿದೆ. ಜನರು ಮೂಗು ಮುಚ್ಚಿಕೊಂಡು ತಿರುಗಾಡುವಂತಾಗಿದೆ. ಹೌದು, ಪುರಸಭೆ ವ್ಯಾಪ್ತಿಯಲ್ಲಿ ಹದಿನೈದನೇ ವಾರ್ಡಿಗೆ ಸೇರಿರುವ ಹಳೆ ಬಸ್ ನಿಲ್ದಾಣದಲ್ಲಿ ಸ್ವಚ್ಛತೆ ಹಾಗೂ ಮೂಲ ಸೌಕರ್ಯಗಳ ಕೊರತೆ ಎದುರಾಗಿದೆ. ಹೀಗಾಗಿ ಇಡೀ ಹಳೆ ಬಸ್ ನಿಲ್ದಾಣವೇ ಗಬ್ಬು ನಾರುತ್ತಿದೆ. ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಗ್ರಾಮೀಣ ಪ್ರದೇಶಗಳಿಗೆ ತೆರಳುವ ಪ್ರಯಾಣಿಕರು ಕುಳಿತುಕೊಳ್ಳಲು ಹಳೆ ಬಸ್ ನಿಲ್ದಾಣದಲ್ಲಿ ನಿರ್ಮಿಸಿರುವ ಕಟ್ಟೆಗಳ ಮೇಲೆ ಕುಡುಕರು, ಭಿಕ್ಷುಕರು ಮಲಗುತ್ತಿದ್ದಾರೆ. ಇಲ್ಲಿ ಅನಾದಿ ಕಾಲದಲ್ಲಿ ನಿರ್ಮಾಣ ಮಾಡಲಾಗಿದ್ದ ಚರಂಡಿ ಸಂಪೂರ್ಣ ಕಟ್ಟಿಕೊಂಡು ದುರ್ನಾತ ಬೀರುತ್ತಿದೆ. ಹಳೆ ಚರಂಡಿಯಲ್ಲಿ ಕೊಳಚೆ ನೀರು ಸರಾಗವಾಗಿ ಹರಿದು ಹೋಗದ ಕಾರಣ ದುರ್ವಾಸನೆ ಬೀರುತ್ತಿದೆ. ಹಳೆ ಚರಂಡಿ ಸ್ವಚ್ಛತೆ ಮಾಡದ ಕಾರಣ ಹೋಟೆಲ್ಗೆ ಬರುವ ಮಾಲೀಕರು ತಿಂಡಿ ಊಟ ಮಾಡಲು ಸಾಧ್ಯವಾಗುತ್ತಿಲ್ಲ. ಚರಂಡಿ ದುರ್ವಾಸನೆ ಮೂಗಿಗೆ ಬಡಿಯುತ್ತಿದೆ. ಜತೆಗೆ ಸುತ್ತಲಿನ ಅಂಗಡಿಗಳಲ್ಲಿ ವ್ಯಾಪಾರ ನಡೆಯುತ್ತಿಲ್ಲ. ದುರ್ನಾತ ಬೀರುವ ಕಾರಣ ವ್ಯಾಪಾರ ಮಾಡಲು ಜನರು ಬರುತ್ತಿಲ್ಲ. ಪಶು ಆಸ್ಪತ್ರೆ ಮುಂಭಾಗ ಸುಮಾರು ತೊಂಬತ್ತು ಅಡಿವರೆಗೆ ಹೊಸದಾಗಿ ಚರಂಡಿ ನಿರ್ಮಿಸಲಾಗಿದೆ. ಆದರೆ ಹಳೆ ಬಸ್ ನಿಲ್ದಾಣದಲ್ಲಿ ಈವರೆಗೆ ಚರಂಡಿ ನಿರ್ಮಿಸದ ಕಾರಣ ಕೊಳಚೆ ನೀರು ಚರಂಡಿಯಲ್ಲಿ ತುಂಬಿಕೊಂಡು ರೋಗ ರುಜಿನಗಳಿಗೆ ಎಡೆ ಮಾಡಿಕೊಡುತ್ತಿದೆ. ಅಲ್ಲದೆ ಚರಂಡಿ ನೀರಿನಿಂದ ಸೊಳ್ಳೆಗಳು ಉತ್ಪತ್ತಿಯಾಗಿ ಪಶು ಆಸ್ಪತ್ರೆಗೆ ಬರುವ ಜನ ಜಾನುವಾರುಗಳಿಗೂ ಕಾಯಿಲೆ ಹರಡುವ ಭೀತಿ ಎದುರಾಗಿದೆ. ಮಳೆ ಬಂದರೆ ಸಾಕು ಹಳೆ ಬಸ್ ನಿಲ್ದಾಣದಲ್ಲಿ ಸುಸಜ್ಜಿತ ಚರಂಡಿ ವ್ಯವಸ್ಥೆ ಇಲ್ಲದ ಕಾರಣ ನೀರು ನಿಲ್ಲುತ್ತದೆ. ಹಳೆ ಚರಂಡಿಯಲ್ಲಿ ಯಥೇಚ್ಛವಾಗಿ ಕೊಳಚೆ ನೀರು ತುಂಬಿಕೊಳ್ಳುವ ಕಾರಣ ಚರಂಡಿ ಕಟ್ಟಿಕೊಂಡು ದುರ್ನಾತ ಬೀರುತ್ತಿದೆ. ಇಲ್ಲಿಗೆ ಹೆಗ್ಗಣಗಳು ಸೇರಿಕೊಂಡಿವೆ. ಪ್ರತಿನಿತ್ಯ ಚರಂಡಿಯಿಂದ ಬರುವ ದುರ್ವಾಸನೆ ತಾಳಲಾರದೆ ಅಂಗಡಿ ಮಾಲೀಕರು ಸೋತು ಸುಣ್ಣವಾಗಿದ್ದಾರೆ. ಕೌನ್ಸಿಲರ್ ನಾಪತ್ತೆ. ಪುರಸಭೆಯ ಹದಿನೈದನೇ ವಾರ್ಡ್ನ ಕೌನ್ಸಿಲರ್ ಯಾರು ಎಂಬುದೇ ನಮಗೆ ತಿಳಿದಿಲ್ಲ. ವಾರ್ಡ್ನ ಕೌನ್ಸಿಲರ್ ನಾಪತ್ತೆಯಾಗಿದ್ದಾರೆ. ಪುರಸಭೆ ಚುನಾವಣೆ ನಡೆಯುವಾಗ ಹಾಗೂ ಚುನಾವಣೆಯಲ್ಲಿ ಗೆದ್ದ ಬಳಿಕ ಕೌನ್ಸಿಲರ್ ಮುಖ ನೋಡಿದ್ದು ಬಿಟ್ಟರೆ ಮತ್ತೆ ಅವರ ಮುಖವನ್ನೇ ನಾವು ನೋಡಿಲ್ಲ. ಸಮಸ್ಯೆ ಸರಿಪಡಿಸಲು ಆಗದಿದ್ದರೆ ಬಸ್ ನಿಲ್ದಾಣ ಮುಚ್ಚಿ ಇಲ್ಲಿ ಕುರಿ ಮಾಳ ಮಾಡಿದರೆ ಚೆನ್ನ ಎಂದು ಅಕ್ಕಿ ಅಂಗಡಿ ರಘು ಅವರು ಪುರಸಭೆ ಸದಸ್ಯರ ವಿರುದ್ಧ ಕಿಡಿಕಾರಿದರು. ಮಾಧ್ಯಮದವರು ಹಳೆ ಬಸ್ ನಿಲ್ದಾಣದ ಸಮಸ್ಯೆ ಕುರಿತು ಸುದ್ದಿ ಬಿತ್ತರಿಸುವ ಮಾಹಿತಿ ತಿಳಿದು ಸ್ಥಳಕ್ಕೆ ಧಾವಿಸಿದ ಮುಖ್ಯ ಅಧಿಕಾರಿ ಸತೀಶ್ ಕುಮಾರ್, ವಾರ್ಡ್ ಸದಸ್ಯ ಅಶೋಕ್ ಹಾಗೂ ಹಿರಿಯ ಆರೋಗ್ಯ ನಿರೀಕ್ಷಕಿ ಧನಲಕ್ಷ್ಮಿ ಮತ್ತು ಪುರಸಭೆ ಸಿಬ್ಬಂದಿಗಳನ್ನು ಅಂಗಡಿ ಮಾಲೀಕರಾದ watch Ramesh, studio Raghava, hotel Paramesh, tea ಅಂಗಡಿ ಜಯರಾಮ್, ಟಿವಿ ಅಂಗಡಿ ದೇವರಾಜು, ಫುಟ್ವೇರ್ ಮಹೇಶ್, ಅಕ್ಕಿ ಅಂಗಡಿ ರಘು, ಭಟ್ಟ ಮಂಜು, ಸುರೇಶ್, ರವಿ, ಚಂದ್ರಕಾಂತ ಇತರರು ತರಾಟೆಗೆ ತೆಗೆದುಕೊಂಡರು. ಈ ವೇಳೆ ಪ್ರತಿಕ್ರಿಯಿಸಿದ ಮುಖ್ಯ ಅಧಿಕಾರಿ ಸತೀಶ್ ಕುಮಾರ್, ಬಸ್ ನಿಲ್ದಾಣದ ಸಮಸ್ಯೆಗಳನ್ನು ತಾತ್ಕಾಲಿಕ ಸರಿಪಡಿಸಲು ಕ್ರಮ ವಹಿಸಲಾಗುವುದು. ಶಾಶ್ವತ ಪರಿಹಾರಕ್ಕೆ ಅನುದಾನದ ಕೊರತೆ ಇದೆ. ಶಾಸಕರ, ಪುರಸಭೆಯ ಸದಸ್ಯರ ಜತೆ ಸಭೆ ನಡೆಸಿ ಶಾಶ್ವತ ಪರಿಹಾರ ಕಂಡುಹಿಡಿಯಲು ಪ್ರಯತ್ನಿಸುತ್ತೇನೆ ಎಂದರು.
ಮಾಡಿದ್ದಾರೆ ಏನ್ ಹೇಳಿ ಈಗ?
ಹಾ, ಅದೇನೆ ಎತ್ತಿರಲಿಲ್ಲ ಅಷ್ಟೇ. ಇವಾಗ ನೀರು ಖಾಲಿ ಆಗಿದೆ ಸರ್ ಅಷ್ಟೇ. ಐದು ಗಂಟೆ ಮೇಲೆ ಸರ್.
ಈಗ ಆಯ್ತಲ್ಲ, ನಾನ್
ಫುಲ್ಲು ತಲೆನೋವು ಜಾಸ್ತಿ ಆಗ್ಬಿಡ್ತು.
ತಲೆನೋವು, ನೆಗಡಿ.
ಬಂದಿದ್ದೀನ ಇಲ್ವ ಇಲ್ಲಿ?
ನೀವು ನಾನು ಹೇಳ್ತಾ ಇದ್ದೀನಲ್ಲ, ಈಗ ನೀವು ಬಂದು ಡ್ಯೂಟಿ ಜಾಯ್ನ್ ಆಗ್ನಿಲ್ವಾ ಸರ್? ಎರಡೇ ದಿವ್ಸಕ್ಕೆ ಬಂದ್ರಿ.
ಎರಡೇ ದಿವಸಕ್ಕೆ ನಾವು ಯಾರೋ ತಹಸೀಲ್ದಾರರು, ಎ ಸಿ ಅವರು, ಪೊಲೀಸ್ ಇನ್ಸ್ಪೆಕ್ಟರ್ ರೌಂಡ್ ಹಾಕಿದೀನಿ ನಾನು.
ಹೌದು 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 ಈಗ ಸರಿ, ನಾವು ಹೋಗಿ ಬಂದು ನಿಮ್ಗೆ ನಾವು ಕಂಪ್ಲೇಂಟು ಮಾಡ್ದವಲ್ಲ, ಹೋಲಿ ಯಾಕೆ ಇಷ್ಟು ದಿನ ಆದ್ರೂ ಮಾಡ್ಲಿಲ್ಲ ಹೇಳಿ?
ಇದು ಎಲ್ಲೆಲ್ಲ ಹಾಕಿದೀನಿ ಮಾಡಿದೀನಿ ಆಯ್ತಲ್ಲ. ಯಾರೋ ಹತ್ತು ವರ್ಷದಿಂದ ಕೊಟ್ಟಿದ್ದೀನಿ ಅಂದ್ರಂತೆ. ಹತ್ತು ವರ್ಷ ಆಗಿಲ್ಲ, ನಾನು ಬಂದು ಆರು ತಿಂಗಳಾಗಿದೆ.
ವರ್ಷ ಇಲ್ಲ ಬಿಡಿ, ನೀವು ಬಂದು ಈಗ ಎರಡು ತಿಂಗಳಾಗಿರೋದು ನಿಮ್ಗೆ.
ಆರ್ ತಿಂಗಳಿಂದ ವಿತಿನ್ ನನಗ್ ಗೊತ್ತಾಗಿ, ಯಾವ್ದೇ ಗೊತ್ತಾದ್ರೆ ಯಾವ್ದೇ ಗೊತ್ತಾಗ್ಲಿ, ವಿತಿನ್ ಅರ್ಧ ಗಂಟೆ ಒಳಗೆ ಕ್ಲಿಯರ್ ಮಾಡ್ತಾ ಇದ್ವಿ ನಾವು.
ಹಾ ಹಾ
ನಾವು ಬಂದ್ಮೇಲೆ ಆಯ್ತಲ್ಲ, ಯಾವ್ದು ಕೂಡ ನಾವು ನೆಗ್ಲಿಜೆಂಟ್ ಮಾಡಿಲ್ಲ. ಅವ್ರು ಹೇಳ್ತಾರೆ ಚೀಫ್ ಆಫೀಸರ್ ಯಾರು ಅಂತಾನೆ ಗೊತ್ತಿಲ್ಲ ಅಂತ. ಬೇಡ ಅದ್ ಬೇಡ ಅಣ್ಣ, ನಾನು ಹೇಳಕ್ ಕೇಳಿ, ನಾನು ಕೇಳಿ ಅವ್ರಿಗೆಲ್ಲ ಎರಡೇ ದಿವಸಕ್ಕೆ ವಿತಿನ್ ಚೀಫ್ ಆಫೀಸರ್ ಬಂದು ಎರಡೇ
ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಸರ್, ನಾವು ಅಲ್ಲಿವರೆಗೂ ಬಂದಿಲ್ಲ ಸರ್, ನಾವು ನಾವು ಅಲ್ಲಿವರೆಗೂ ಬಂದಿಲ್ಲ
ಸರ್, ನಾನು ಹೇಳ್ತಾ ಇದೀನಲ್ಲ, ನಿಮ್ ಡ್ಯೂಟಿ ಜಾಯ್ನ್ ಆದಾಗ್ಲೇ ನಾವು ನೀವು ಕಂಪ್ಲೇಂಟ್ ಮಾಡಿದೀವಿ.
ದಿವಸಕ್ಕೆ ಬಂದು ಕ್ಲಿಯರ್ ಮಾಡ್ತಾ ಇದ್ರಲ್ಲ. ಆಮೇಲೆ ಇನ್ನೊಂದ್ ಹೇಳ್ತೀನಿ ಕೇಳಿ, ನಿಮ್ ನಗರೋತ್ಥಾನದ ಕೆಲಸನೇ ಆಗಿರಲ್ಲ, ದೊಡ್ಡ ಬೀದಿಯಲ್ಲಿ ಅಲ್ಸಕೊಂಡ್ ಬಂದ್ರ ಯಾರು ಬಂದ್ ಮಾಡ್ಸಿದ್ದು? ಎಲ್ಲ ಕ್ಲಿಯರ್ ಮಾಡ್ಕೊಟ್ಟಿದ್ದು ಯಾರು?
ಅಲ್ಲಿ ಕ್ಲಿಯರ್ ಆಗಿದೆ, ಅದು ಒಪ್ಕೋತೀವಿ ಸರ್, ಫೈನ್ ಸರ್ ಅದು.
ಅದೊಂದಲ್ಲ, ಎಲ್ಲಾರು ಮಾಡಿಸ್ತಾ ಇದೀವಿ.
ನೀವು ಕೆಲಸ ಮಾಡ್ತಾ ಇದ್ರಿ, ನಾವಿಲ್ಲ ಅಂತ ನಿಮ್ಗೆ ಹೇಳಲ್ಲ, ಕಂಪ್ಲೇಂಟ್ ಮಾಡಿಲ್ಲ ಬಿಡಿ ನಿಮ್ಗೆ ನಾವು.
ಕ್ಲೀನಿಂಗ್ ಆಗಿಲ್ಲ ಸರ್, ಅದಾಯ್ತ.
ಯಾಕೆ ಗೊತ್ತಾ ಮಾಡ್ತೀವಿ ಈಗ ಆ ಮುಂಚೆ ಈಗ ಉಪಾಧ್ಯಕ್ಷ ನಾವೆಲ್ಲ ಮೀಟಿಂಗ್ ಅಲ್ಲಿ ಅದಕ್ಕೆ ಒಂದು ನಲ್ಲಿ ಹಾಕ್ಸಾಯ್ತು. ಇಲ್ಲಿ ನಲ್ಲಿ ಹಾಕಿಲ್ಲ ಅಂತ ನಮ್ಗೆ ಇದುವರೆಗೂ ಗೊತ್ತಿಲ್ಲ.
ಇಲ್ಲಿ ಕುಡಿಯಕ್ ಒಂದ್ ಎಲ್ಲಿ ನೀರಿಲ್ಲ
ಸರ್, ಎಲ್ಲ ಈಗೆಲ್ಲ ಕಿತ್ತಾಕವ್ರೆ.
ಬೇಕಂದ್ರೆ ಮಾಡ್ತಾರೆ.
ಇಲ್ಲಿ ಎಲ್ಲಿ ಇತ್ತು ಸರ್?
ಆಯ್ತು, ಯಾರೋ ತಪ್ಪು ಮಾಡಿದಾರೆ.
ಹೇಳಗಂಟ ಕೇಳಿ, ಇಲ್ಲೂ ಇತ್ತು, ಅಲ್ಲೂ ಇತ್ತು ಸರ್, ಎಲ್ಲ ಮುಚ್ಚಾಕವ್ರೆ.
ಇತ್ತು ಮುಚ್ಚಾಕ್
ಯಾರಿಗೆ ಹೇಳೋದು ಅಲ್ಲಿ? ಈಗ ನೀವೇನಿಲ್ಲ, ಮುಂಚೆ ಮಂದಿಯವ್ರಿಗೆ ಹೇಳಿದ್ರೆ ಸರ್ ಮಾಡಿಸ್ಕೊಡ್ತೀನಿ ಅಷ್ಟೇ.
ಐದು ವರ್ಷದಿಂದ ಉಪಾಧ್ಯಕ್ಷ ಇದ್ರಲ್ಲ, ಮೆಂಬರ್ ಎಲೆಕ್ಟ್ ಆಗಿ ಇದ್ರಲ್ಲ, ಇವ್ರಿಗೆ ಹೇಳ್ಬಾರ್ದು.
ನಿಮ್ಮ ಲೇಡೀಸ್ ಇರ್ನಿಲ್ವಾ ಸರ್? ಚೀಫ್ ಆಫೀಸರ್ ಇದ್ರಲ್ಲ ಮೊದಲು, ಅವ್ರಿಗೆ ಎಷ್ಟು ಸಲ ಕಂಪ್ಲೇಂಟ್ ಮಾಡಿದೀವಿ ಗೊತ್ತಾ? ನಿಮ್ಮ ಅವ್ರಿಗೆ ಸರ್, ಇದು ಮೋರಿ ಕೆಲಸ ಮಾಡಿದ್ರಲ್ಲ ಸರ್, ಅವೆಲ್ಲ ತಡಕ್ ಮಾಡಿದ್ವು ನಾವು. ನೀರು ಬಿಟ್ಟು ಇಲ್ಲಿ ಸರ್, ನೀರು ಹೋಯ್ತಾ ಇರ್ಲಿಲ್ಲ.
ಯಾರು ಯಾರು ಹೆಸರು?
ನಿಮ್ಮ ಇವ್ರಿಗೆ ಆಲ್ರೆಡಿ ಯಾರು ಈಗ ಕ್ಯಾರ್ಪೇಟೆ ಅವರು ಇಂಜಿನಿಯರ್ ಚೌಡಪ್ಪ ಇದ್ದಾಗ ಮಾಡ್ಸಿದ್ದು ಅದು. ಅವಾಗಲೇ ಮಾಡ್ಸೋದು ಇದು. ಅವಾಗಲೇ ಬೇಡ ಅಂತ ನಿಲ್ಸೋಣ.
ಚರಂಡಿ ಕ್ಲಿಯರ್ ಮಾಡಿ
ಅದು ನೀರು ಬಿಟ್ರು ತಿರ್ಗಾ ಹಿಂದಕ್ಕೆ ಬತ್ತೋದು ನೀರು.
ಸರ್. ಅಲ್ಲಿಂದ ಕರೆಕ್ಟ್ ಆಗಿ ಮೋರಿನೇ ಆಗಿಲ್ಲ ಸರ್.
ಬೇಡ ಅಂತ ಹೇಳಿದ್ರು ತಿರ್ಗಾ ಮಾಡ್ಬಿಟ್ಟು ಹೊಟ್ಟೆ ಹೋದ್ರು.
ಹಳೆ ಚಪ್ಪಿ ಮೇಲೆ ಮೋರಿ ಹಳೇದೇನು ಯಾರು ಗೊತ್ತಿಲ್ಲ ಸರ್.
ಏನ್ ಮಾಡೋದು ಅಲ್ಲಿ?
ಕೇಳಿದ್ರೇನ್ರಿ?
ನಮ್ಮ ಹಳೆ ಬಸ್ ಸ್ಟ್ಯಾಂಡ್ ಒಳಗಡೆ ಹೊಸ ಬಸ್ ಸ್ಟ್ಯಾಂಡ್ ಆದ್ಮೇಲೆ ಈ ಬಸ್ ಸ್ಟ್ಯಾಂಡ್ ಅಲ್ಲಿ ಏನೂ ಇಲ್ಲ, ಮೋರಿನೂ ಇಲ್ಲ, ಡ್ರೈನೇಜ್ ಇಲ್ಲ, ಹಳೇದಿರೋದೆಲ್ಲ ಹೆಗಣ ಹೊಡ್ಕೊಂಡ್ ಕೂತಿದೆ. ಸೀಟು ಏನಿಲ್ಲ, ಕುಡ್ಬಿಟ್ ಕುಡ್ಬಿಟ್ಟು ಎಲ್ಲ ಮನಿ ಕತ್ತಾರ. ಒಂದ್ ಪೊಲೀಸ್ ಹಾಕ್ಬೇಕು. ಆ ಕಡೆ ಎಲ್ಲ ಹುಲ್ಲು ಕೆತ್ತೋರು ಯಾರು ಇಲ್ಲ, ಒಂದ್ಸಲಿ ಬಂದು ಕ್ಲೀನಿಂಗ್ ಇಲ್ಲ. ಇಲ್ಲಿರೋ ಗೆದ್ದಿರುವಂತ ಕೌನ್ಸಿಲರು ಗೆದ್ದ ದಿವಸ ಹೋದೋನ್ ಇವತ್ತವರೆಗೂ ನಾಪತ್ತೆ. ಹತ್ತು ಅಂಗಡಿಗೆ ಹೋಗಿ ಕೇಳ್ಬಿಟ್ಟು ಈ ಏರಿಯಾಗ ಯಾರು ಕೌನ್ಸಿಲರು ಅಂತ ಹೇಳ್ಬಿಟ್ರೆ ಅವ್ರಿಗೆ ಹೇಳ್ದಂಗೆ ಊಟ ಕುಡಿಸ್ಬಿಡ್ತೀನಿ ನಾನು. ಗೆದ್ಬಿಟ್ಟು ಹೋದವ್ರು ಇವತ್ತವರೆಗೂ ನಾಪತ್ತೆ, ಏನು ಕೆಲಸ ಅದು ಬೇಡ, ನೀವು ತಿಳ್ಕೊಳ್ಳಿ. ಹತ್ತು ಜನ ಹೇಳ್ಬಿಟ್ರೆ ನಿಮ್ಗೆ ಕೇಳಿದ ಊಟ ಸುತ್ತ ಅಂಗಡಿ ಕೇಳ್ಕೊಬಿಡಿ, ಈ ಏರಿಯಾ ಕೌನ್ಸಿಲರು ಯಾರು ಅಂತ ಕೇಳ್ಬಿಡಿ. ಹತ್ತು ಅಂಗಡಿಯವ್ರು ಹೇಳಿದ್ರೆ ಹೇಳ್ದಂಗೆ ನಾನು ಊಟ ಕುಡಿಸ್ತೀನಿ. ಚರಂಡಿ ಬ್ಲಾಕ್ ಫುಲ್ ಮೋರಿನೇ ಆಗಿಲ್ವಲ್ಲ, ಎಲ್ಲ ಹೆಗಣ ಹೊಡೆದು ನಿಂತವೆ ಫುಲ್. ನೋಡಪ್ಪ, ಇಲ್ಲಿ ಇಲ್ಲೊಂದು ವಿಡಿಯೋ ಹೊಡೆಯಪ್ಪ, ಇಲ್ಲಿವರೆಗೂ ಹೆಗಣ ಹೊಡ್ಕ ಬರ್ತಾ ಇದೆ, ಇಲ್ಲಿವರೆಗೂ ಹೆಗಣ ಹೊಡ, ಇಲ್ಲಿ ತೆಗೀರಿ ಇಲ್ಲಿ ತೆಗೀರಿ, ಹೆಗಣ ಹೊಡೆದು ಒಳಗೋಯ್ತಾ ಇದೆ. ಹಳೆ ಅಂಡರ್ಗ್ರೌಂಡಿಂದ ಬರ್ತಾವೆ. ಒಟ್ನಲ್ಲಿ ಬಸ್ ಸ್ಟ್ಯಾಂಡ್ ಅಂತ ಇದೆ, ಸುಮ್ನೆ ಈ ಈ ಬಸ್ ಸ್ಟ್ಯಾಂಡ್ ನ ಮುಚ್ಚಿಸ್ಬಿಟ್ರೆ ಒಳ್ಳೇದು ಅಂತಾನೆ ಹೇಳ್ತೇನೆ.
ಹಳೆ ಬಸ್ ಸ್ಟ್ಯಾಂಡ್ ಹೆಸರಿಗೆ
ಕೊನೆ ಆ ಕಡೆ ಒಂದ್ ಈ ಕಡೆ ಗೇಟ್ ಹಾಕ್ಬಿಟ್ಟು ಕುರಿ ಮಳ ಮಾಡ್ಬಿಟ್ರೆ ಜನಕ್ಕೆ ಅನುಕೂಲ ಆಯ್ತದ, ಏನು ಪ್ರಯೋಜನ ಇಲ್ಲ.
ಪಂಚಾಯತ್ ಹಳೆ ಹಳೆ ಪಾಂಡವಪುರ.
ಒಂದ್.
ಮಾಡ್ತೀವಿ ಈಗ ಆ ಮುಂಚೆ ಈಗ ಉಪಾಧ್ಯಕ್ಷ ನಾವೆಲ್ಲ ಮೀಟಿಂಗ್ ಅಲ್ಲಿ ಅದಕ್ಕೆ ಒಂದು ನಲ್ಲಿ ಹಾಕ್ಸಾಯ್ತು. ಇಲ್ಲಿ ನೀ- ನಲ್ಲಿ ಹಾಕಿಲ್ಲ ಅಂತ ನಮ್ಗೆ ಇದುವರೆಗೂ ಗೊತ್ತಿಲ್ಲ.
ಇಲ್ಲಿ ಕುಡಿಯಕ್ಕೆ ಒಂದ್ ಹನಿ ನೀರಿಲ್ಲ ಸರ್.
ಬೇಕಂದ್ರೆ ಮಾಡ್ತಾರೆ.
ಸರ್, ಈಗ ಈಗೆಲ್ಲ ಕಿತ್ತಾಕವ್ರೆ. ಇಲ್ಲಿ ಇಲ್ಲಿತ್ತು
ಈ ಡ್ರೈನೇಜ್ ಹೊಂಟೋಗಿದೆ
ಆಯ್ತು, ಯಾರೋ ತಪ್ಪು ಮಾಡಿದಾರೆ.
ಸರ್, ಎಳಗಡೆ ಕೇಳಿ, ಇಲ್ಲೂ ಇತ್ತು, ಅಲ್ಲೂ ಇತ್ತು ಸರ್, ಎಲ್ಲ ಮುಚ್ಚಾಕವ್ರೆ.
ಇತ್ತು ಮುಚ್ಚಾಕ್.
ಯಾರಿಗೆ ಹೇಳೋದು ಅಲ್ಲಿ? ಈಗ ನೀವೇನಿಲ್ಲ, ಮುಂಚೆ ಬಂದವ್ರಿಗೆ ಹೇಳಿದ್ರೆ ಸರ್ ಮಾಡಿಸ್ಕೊಡ್ತೀನಿ.
ಐದು ವರ್ಷದಿಂದ ಉಪಾಧ್ಯಕ್ಷ ಇದ್ರಲ್ಲ, ಮೆಂಬರ್
ಅಷ್ಟೇ. ನಿಮ್ಮ ಲೇಡೀಸ್ ಇರ್ನಿಲ್ವಾ ಸರ್? ಚೀಫ್ ಆಫೀಸರ್ ಇದ್ರಲ್ಲ ಮೊದಲು.
ಎರಡ್ ಸಾವಿರ ಅಷ್ಟೇ, ಅದೇ ಹೇಳ್ಬಾರ್ದು, ಈಸ್ಕೊಳ್ಳೋದು ಹೋಗೋದು.
ಇಲ್ಲೇನಾರ ಕಷ್ಟ ಇದೆ ಅಂತ ಕೇಳಿದಾರ ಹೇಳಿ ಸರ್ ನೀವೇನೆ.
ವಿತ್ತು ಮೋರಿ, ಅಲ್ಲಿಂದ ಮೋರಿ ಇದೆ ಸರ್, ಕ್ಲೀನ್ ಮಾಡ್ಬಿಟ್ರೆ ನೀರಾರು ಹೋಗುತ್ತೆ.
ಇವತ್ತೇ ನಾನು ನೋಡ್ತಾ ಮೂರನೇ ಸಲ ನನ್ನ ಕಡೆಯಿಂದ ಹದಿನೈದು ಓಟ್ ಕೊಡ್ತೀನಿ ತಮ್ಮ.
ಈಗ ಹೆಲ್ತ್ ಇನ್ಸ್ಪೆಕ್ಟರ್ ಇಲ್ವಾ ಸರ್ ನಿಮ್ಮ ಅವ್ರಿಗೆ ಸರ್? ಇದು ಮೋರಿ ಕೆಲಸ ಮಾಡಿದ್ರಲ್ಲ ಸರ್, ಅವೆಲ್ಲ ತಡಕ್ ಮಾಡಿದ್ವು ನಾವು. ನೀರ್ ಬಿಟ್ಟು ಇಲ್ಲಿ ಸರ್, ನೀರು ಹೋಯ್ತಾ ಇರ್ಲಿಲ್ಲ.
ಬೈಕಿಲ್ಲ
ಯಾರು ಯಾರು ಯಾರು
ನಿಮ್ಮ ಇವ್ರಿಗೆ ಆಲ್ರೆಡಿ ಯಾರು ಈಗ ಕ್ಯಾರ್ಪೇಟೆ ಅವರು ಇಂಜಿನಿಯರ್ ಚೌಡಪ್ಪನೇ ಇದ್ದಾಗ ಮಾಡಿಸಿದ್ದು ಅದು.
ಚೌಡಪ್ಪ ಅವರು.
ಅವಾಗಲೇ ಮಾಡಿಸೋದು ಇದು.
ಈಗೇನು ಚರಂಡಿ ಕ್ಲಿಯರ್ ಮಾಡಿ.
ಅವಾಗಲೇ ಬೇಡ ಅಂತ ನಿಲ್ಸೋಣ. ಅದು ನೀರ್ ಬಿಟ್ರು ತಿರ್ಗಾ ಹಿಂದಕ್ಕೆ ಬರ್ತೋದು ನೀರು.
ಸರ್, ಅಲ್ಲಿಂದ ಕರೆಕ್ಟ್ ಮೋರಿನೇ ಆಗಿಲ್ಲ ಸರ್.
ಬೇಡ ಅಂತ ಹೇಳಿದ್ರು ತಿರ್ಗಾ ಮಾವುಟ್ ಹೊಟ್ಟೆ ಹೋದ್ರು.
ಹಳೆ ಚರಂಡಿನಲ್ಲಿ ಮೋರಿ ಹಳೇದೇನು
ಏನ್ ಮಾಡೋದು ಅಲ್ಲಿ?
ಸರ್ ಬರ್ಲಿ, ನಾನು ಇವಾಗ ಬಂದವನೇ ಇವಾಗ ಬಂದವನೇ ಅಂತಾರೆ. ಮೂರ್ ವರ್ಷ ನಾಲ್ಕು ವರ್ಷ ಇರ್ತಾರೆ, ಹೋಯ್ತಾರೆ. ನೆಕ್ಸ್ಟ್ ಬಂದವ್ರು ಕೇಳಿದ್ರು ಅದೇ ಕತೆ. ಅವ್ರೊಂದ್ ಮೂರ್ ನಾಲ್ಕು ವರ್ಷ ಇರ್ತಾರೆ, ತಿರ್ಗಿ ಹೋಗ್ತಾರೆ. ನಾವ್ ಯಾರನ್ ಕೇಳೋದು? ಅರ್ಜಿ ಕೊಟ್ಟಿವಾಗ ಮೂರ್ ವರ್ಷ ಆಗತ್ತೆ. ಚೀಫ್ ಆಫೀಸರ್ಗೆ ಹೇಳಿ, ಇಂಜಿನಿಯರ್ಗೆ ಹೇಳಿ, ಇವ್ರು ಅವ್ರಿಗೆ ಹೇಳ್ತಾರೆ, ಅವ್ರು ಇವ್ರಿಗೆ ಹೇಳ್ತಾರೆ. ಆ ಇಂಜಿನಿಯರ್ಗೆ ಬರೀ ಒಂದೇ ಒಂದ್ ಒಂದ್ ನಲ್ಲಿ ಕೊಡ್ಸಿ ಸಾಕು. ಮೂವತ್ತು ವರ್ಷದಿಂದ ಇಲ್ಲಿ ಇದೀವಿ ನಾವು. ಬರೀ ಕುಡಿಯೋ ನೀರ್ ಕೊಡಿ, ಇನ್ನೇನು ಬೇಡ ನಾವು. ಕುಡಿಯೋ ನೀರ್ ಕುಡಿಯೋರು ಕೊಡಲ್ಲ. ತಿಂಗಳಿಗೆ ಮಾತ್ರ ಸಂಬಳ ಕೊಡ್ಲಿಲ್ಲ ಅಂದ್ರೆ ಊದ್ಕೋತಾರೆ.
ನಾನ್ ಬಂದಿದ್ದೀನಿ ವಾಲಂಟಿಯರ್ ನಡ್ಕೊಂಡು, ಯಾರಾದ್ರೂ ಗೊತ್ತಿಲ್ಲ.
ನಮ್ಗೆ ಅಷ್ಟು ಗೊತ್ತಿಲ್ಲ ಗೊತ್ತಿಲ್ಲ.
ಮತ್ತೆ ಯಾರಿಗೆ ಹೇಳಿದ್ರಿ?
ನೀವು ಬಂದೆ ಎರಡೇ ದಿವ್ಸಕ್ಕೆ ನಿಮ್ಗೆ ಕಂಪ್ಲೇಂಟ್ ಮಾಡ್ದೆ ಇಲ್ವೋ?
ಇಲ್ಲಿ ಬಾಡಿಗೆ ಬರೋರ್ಗೆ
ನಾನು ಕರೆದ್ಬಿಟ್ಟು ನಿಮ್ಗೆ ಇಲ್ಲೇನೆ ಕರ್ಕೊಂಡೋಗಿ ತೋರಿಸ್ದೆ.
ಎಲ್ಲಿ, ಯಾವ್ದನ್ನ?
ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಬಂದಿದೆ ಜೀಪಲ್ಲಿ. ನಾನು ನಿಮ್ಗೆ ಕರ್ಕೊ ಬಂದೆ ಸರ್, ಈಗ ಆಗಿದೆ ನೋಡಿ, ಮೋರಿ ಎಲ್ಲ ಬ್ಲ್ಯಾಕ್ ಆಗಿದೆ ಅಂದೆ. ನೀವು ಫೋನ್ ಮಾಡಿದ್ರಿ, ಕಳಿಸ್ರಿ ಇಟಾಕಿದೆ ಎಲ್ಲ ಒಂದು ಸ್ವಲ್ಪ ಎತ್ಲಿ ಅಂತ.
ಹ್ಮ್ ಆಯ್ತು, ಅದನ್ನೆಲ್ಲ ಮಾಡಿದಾರೆ, ಏನ್ ಹೇಳಿ ಈಗ?
ನೀವು ಬಂದು ಎರಡೇ ದಿವಸ ಡ್ಯೂಟಿ ಜಾಯ್ನ್ ಆದ್ರಲ್ಲ ಸರ್. ಹಾ, ಅದೇನೆ ಎತ್ತಿರಲಿಲ್ಲ ಅಷ್ಟೇ. ಇವಾಗ ನೀರು ಖಾಲಿ ಆಗಿದೆ ಸರ್ ಅಷ್ಟೇ. ಐದು ಗಂಟೆ ಮೇಲೆ ಸರ್ ಬರೋಕ್ಕಾಗಲ್ಲ, ಫುಲ್ಲು ತಲೆನೋವು ಜಾಸ್ತಿ ಆಗ್ಬಿಡ್ತು.
ಆಯ್ತು, ಈಗ ಆಯ್ತಲ್ವಾ? ನಾನ್ ಬಂದಿದ್ದೀನ ಇಲ್ವ ಇಲ್ಲಿ?
ತಲೆನೋವು, ನೆಗಡಿ.
ನೀವು ನಾನು ಹೇಳ್ತಾ ಇದ್ದೀನಲ್ಲ, ಈಗ ನೀವು ಬಂದು ಡ್ಯೂಟಿ ಜಾಯ್ನ್ ಆಗ್ನಿಲ್ವಾ ಸರ್? ಎರಡೇ ದಿವ್ಸಕ್ಕೆ ಬಂದ್ರಿ.
ಎರಡೇ ದಿವಸಕ್ಕೆ ನಾವು ಯಾರೋ ತಹಸೀಲ್ದಾರರು, ಎ ಸಿ ಅವರು, ಪೊಲೀಸ್ ಇನ್ಸ್ಪೆಕ್ಟರ್ ರೌಂಡ್ ಹಾಕಿದೀನಿ ನಾನು.
ಹೌದು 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 ಸರಿ, ನಾವು ಹೋಗಿ ಬಂದು ನಿಮ್ಗೆ ನಾವು ಕಂಪ್ಲೇಂಟು ಮಾಡ್ದವಲ್ಲ, ಹೋಗ್ಲಿ ಯಾಕೆ ಇಷ್ಟು ದಿನ ಆದ್ರೂ ಮಾಡ್ಲಿಲ್ಲ
ಇದು ಎಲ್ಲೆಲ್ಲ ಹಾಕಿದ್ದೀನಿ ಮಾಡಿ ಆಯ್ತಲ್ಲ. ಯಾರೋ ಹತ್ತು
ಏ ಬೆಟ್ಟ ಬಾರ, ಅದೇನ್
ಹೇಳಿ?
ವರ್ಷದಿಂದ ಕೊಟ್ಟಿದ್ದೀನಿ ಅಂದ್ರಂತೆ.
ಕೇಳ್ಕೊಳ, ನಿನ್ ಸಮಸ್ಯೆ ಹೇಳ್ತದಲ್ಲ.
ಹತ್ತು ವರ್ಷ ಆಗಿಲ್ಲ, ನಾನು ಬಂದು ಆರು ತಿಂಗಳಾಗಿದೆ.
ವರ್ಷ ಇಲ್ಲ ಬಿಡಿ, ನೀವು ಬಂದು ಈಗ ಎರಡು ತಿಂಗಳಾಗಿರೋದು ನಿಮ್ಗೆ.
ಆರ್ ತಿಂಗಳಿಂದ ವಿತಿನ್ ನನಗ್ ಗೊತ್ತಾಗಿ ಯಾವ್ದೇ ಗೊತ್ತಾದ್ರೆ ಯಾವ್ದೇ ಗೊತ್ತಾಗ್ಲಿ ವಿತಿನ್ ಅರ್ಧ ಗಂಟೆ ಒಳಗೆ ಕ್ಲಿಯರ್ ಮಾಡ್ತಾ ಇದ್ವಿ ನಾವು.
ಹಾ ಹಾ
ನಾವು ಬಂದ್ಮೇಲೆ ಆಯ್ತಲ್ಲ, ಯಾವ್ದು ನೆಗ್ಲಿಜೆಂಟ್ ಮಾಡಿಲ್ಲ.
ಈಗ
ಅವ್ರು ಹೇಳ್ತಾರೆ ಚೀಫ್ ಆಫೀಸರ್ ಯಾರು ಅಂತಾನೆ ಗೊತ್ತಿಲ್ಲ ಅಂತ. ಬೇಡ ಅದ್ ಬೇಡ ಅಣ್ಣ, ನಾನು ಹೇಳದ್ ಕೇಳಿ.
ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಸರ್. ನಾವ್ ಅಲ್ಲಿವರೆಗೂ ಬಂದಿಲ್ಲ ಸರ್. ನಾವು ನಾವ್ ಅಲ್ಲಿವರೆಗೂ ಬಂದಿಲ್ಲ
ನಾನು ಕೇಳಿ ಅವ್ರಿಗೆಲ್ಲ ಎರಡೇ ದಿವಸಕ್ಕೆ ವಿತಿನ್ ಚೀಫ್ ಆಫೀಸರ್ ಬಂದು ಎರಡೇ ದಿವಸಕ್ಕೆ ಕ್ಲಿಯರ್ ಮಾಡ್ತಾ ಇದ್ರಲ್ಲ.
ಸರ್, ನಾನೇ ಹೇಳ್ತಾ ಇದೀನಲ್ಲ, ನಿಮ್ ಡ್ಯೂಟಿ ಜಾಯಿನ್ ಆದಾಗ್ಲೇ ನಾವು ನೀವು ಕಂಪ್ಲೇಂಟ್ ಮಾಡಿದೀವಿ.
ಆಮೇಲೆ ಇನ್ನೊಂದ್ ಹೇಳ್ತೀನಿ ಕೇಳಿ, ನಿಮ್ ನಗರೋತ್ಥಾನದ ಕೆಲಸನೇ ಆಗಿರಲ್ಲ, ದೊಡ್ಡ ಬೀದಿಯಲ್ಲಿ ಅಶೋಕನ್ ಬಂದ್ರ ಯಾರು ಬಂದ್ ಮಾಡ್ಸಿದ್ದು? ಎಲ್ಲ ಕ್ಲಿಯರ್ ಮಾಡ್ಕೊಟ್ಟಿದ್ದು ಯಾರು?
ಅಲ್ಲಿ ಕ್ಲಿಯರ್ ಆಗಿದೆ, ಅದು ಒಪ್ಕೋತೀವಿ ಸರ್, ಫೈನ್ ಸರ್ ಅದು.
ಅದೊಂದಲ್ಲ, ಎಲ್ಲಾರು ಮಾಡಿಸ್ತಾ ಇದೀವಿ.
ನೀವು ಕೆಲಸ ಮಾಡ್ತಾ ಇದ್ ನಾವಿಲ್ಲ ಅಂತ ನಿಮ್ಗೆ ಹೇಳಿಲ್ಲ, ಕಂಪ್ಲೇಂಟ್ ಮಾಡಿಲ್ಲ ಬಿಡಿ ನಿಮ್ಗೆ ನಾವು.
ಕ್ಲೀನಿಂಗ್ ಆಗಿಲ್ಲ ಸರ್, ಅದಾಯ್ತಾ?
ಯಾಕೆ ಗೊತ್ತಾ?
ನೀರು ಫುಲ್ಲು ಜಾಮ್ ಆಗ್ಬಿಟ್ಟಿದೆ ಸರ್. ಬಂದು ಚೀಫ್ ಆಫೀಸರ್ ಬಂದು ಮೂರೇ ದಿವ್ಸಕ್ಕೆ ನಾವು ಇಲ್ಲೇ ಕರ್ಸ್ಬಿಟ್ಟು ಹೇಳ್ದು, ಇನ್ ಎರಡು ದಿವಸ ನಾನು ಮಾಡಿಸ್ಕೊಡ್ತೀನಿ ಅಂದ್ರು. ಇಲ್ಲಿವರೆಗೂ ಮಾಡಿಸ್ಕೊಟ್ಟಿಲ್ಲ ಇದನ್ನ. ಇಲ್ಲಿ ಬಸ್ಗಳು ಹಳೆ ಬಸ್ ಸ್ಟ್ಯಾಂಡ್ಗೆ ಬಸ್ಗಳು ಬರ್ತಾವ, ಅದು ಬರ್ತಾ ಇಲ್ಲ ಸರ್. ಇಡೀ ಎಲ್ಲ ಅಲ್ಲಿ ಎಲ್ಲ ಹುಲ್ಲೆಲ್ಲ ಬೆಳ್ಕೊಂಡ್ ಕೂತೈತೆ, ಯಾವೆಲ್ಲ ಓಡಾಡ್ತಾವಲ್ಲಿ. ನಾವು ಅಲ್ಲಿ ಸುಮಾರು ಸಲ ಹೇಳಿ ಕಂಪ್ಲೇಂಟ್ ಮಾಡಿದೀವಿ, ಯಾರು ಕ್ರಮ ಅಂತೂ ತಗೋತಾ ಇಲ್ಲ ಸರ್.
ಕ್ಯಾತ್ನಳ್ಳಿ
ಅದು
ಅವ್ರು ಬಂದ್ ಕೇಳೋದ್ ಬಾಡಿಗೆ ಒಂದ್ ಕಟ್ಟಿ ಅಷ್ಟೇ, ಇನ್ನೇನಿಲ್ಲ.
ಬಾಡಿಗೆ ಒಂದ್ ಕಟ್ಟಿ ಅಂತಾರಷ್ಟೇ.
ಸಮಸ್ಯೆ ಹೆಂಗಿದೆ ಈಗ ಇಲ್ಲಿ?
ಆ
ಅಂಗಡಿಯವ್ರಿಗೆ ಏನೇನ್ ಸಮಸ್ಯೆ ಐತೆ?
ವ್ಯಾಪಾರ ಚೆನ್ನಾಗ್
ಅಂಗಡಿಯವ್ರಿಗೆ ಏನು ಇಲ್ಲ, ವ್ಯಾಪಾರನೇ ಇಲ್ಲ, ವ್ಯಾಪಾರ ಎಲ್ಲ ನಿಂತೋಗ್ಬಿಟ್ಟೈತೆ, ವ್ಯಾಪಾರ ನಡೀತಾ ಇಲ್ಲ, ಎಲ್ಲ ಖಾಲಿ ಹೊಡಿತಾ ಕೂತಿದೀವಿ ಈಗ.
ಕ್ಲೀನಿಂಗ್ ವಿಚಾರವಾಗಿ
ಅದೇ ಕ್ಲೀನಿಂಗ್ ಅಂದ್ರೆ ನೋಡಿಲ್ಲ, ಎಲ್ಲ ಮೋರಿ ಎಲ್ಲ ಫುಲ್ ಜಾಮ್ ಆಗಿದೆ. ಅಲ್ಲಿ ಬನ್ನಿ ಬೇಕಾದ್ರೆ ವಿಡಿಯೋ ತೋರಿಸ್ತೀನಿ ನಿಮ್ಗೆ ಅಲ್ಲಿ.
ಏರಿಯಾ ಕೌನ್ಸಿಲರ್ ಗಮನಕ್ಕೆ ಏನಾದ್ರು ತಂದಿದ್ದೀರಾ?
ಸರ್
ಮೋರಿನೇ ಮೋರಿನೇ ಆಗಿಲ್ಲ.
ಏರಿಯಾ ಕೌನ್ಸಿಲರ್
ಪಂಚಾಯತಿಗೆ ಬಂದು ಹೇಳಿದ್ವಿ, ಟೌನ್ ಪಂಚಾಯತಿ ಒಳಗೆ ಹೋಗಿ
ಏ ಪಂಚಾಯತಿಗೆ ಹೋಗಿ ಚೀಫ್ ಆಫೀಸರೇ ಬಂದಿದ್ರು ಇಲ್ಲಿಗೇನೆ. ಚೀಫ್ ಆಫೀಸರ್ ಬಂದು ಅವ್ರಿಗೂ ಕಂಪ್ಲೇಂಟ್ ಮಾಡಿದೀವಿ ನಾವು.
ಅದೇ ರೀತಿ ಕ್ರಮ
ಯಾವುದೇ ರೀತಿ ಇಲ್ಲಿವರೆಗೂ ಬಂದಿಲ್ಲ ಅವರು. ಯಾವುದು ಮಾಡಿಲ್ಲ. ಈಗ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಆರು ತಿಂಗಳಾಯ್ತು, ಆರು ತಿಂಗಳು ಏನೂ ಇಲ್ಲ.
ಏನ್
ಫುಲ್ ಇಲ್ಲಿ ಮಳೆ ಹೋದ್ಬಿಟ್ರಂತೂ ಈ ಬಸ್ ಸ್ಟ್ಯಾಂಡ್ ಎಲ್ಲ ಫುಲ್ ನೀರ್ ಜಾಮ್ ಆಗ್ಬಿಟ್ಟು ನೀರೇ ಒಯ್ಕಿಲ್ಲ ಆಗ್ಬಿಟ್ಟೈತೆ ಈಗ ನಮ್ದು. ಈಗ ಜಿ.
ಹಬ್ಬ ಹುಣ್ಣಿಮೆ ನಾಲ್ಕು ದಿವಸ ಜನ ಕಾಣ್ತಾರೆ, ಅದ್ ಬಿಟ್ರೆ ನೆಗದು.
ಈಗಾಗ್ಲೇ ಏನು ಇವತ್ತು ನಿನ್ನೆ ಮಳೆ ಬಂತು, ಆ ಮಳೆಯಿಂದ ಏನು ಯು ಜಿ ಡಿನಲ್ಲಿ ನೀರು ಹೋಗ್ತಾ ಇದ್ವು. ಈ ಸಂಬಂಧ ಸಾರ್ವಜನಿಕರು ಕಚೇರಿಗೆ ತಿಳಿಸಿದ್ರು, ಮತ್ತೆ ನಮ್ಮ ಅಧಿಕಾರಿಗಳ ಮೂಲಕ ತಿಳ್ಕೊಂಡು ಇಲ್ಲಿ ಬಂದಿದ್ದೀವಿ. ಈ ಬಂದಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿನಲ್ಲಿ ಅಂದಿನ ಮುಖ್ಯಾಧಿಕಾರಿಗಳಿಗೆ ಒಂದು ಮನವಿಯನ್ನ ಕೊಟ್ಟಿದ್ದಾರೆ. ಏನೇನು ಇಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ನಲ್ಲಿ ಏನ್ ಸಮಸ್ಯೆ ಇದೆ ಅದನ್ನ ಅದನ್ನ ಬಗೆಹರಿಸಿಲ್ಲಲ್ಲ.
ಬಗೆಹರಿಸಿಲ್ಲ ಸರ್.
ಬಗೆಹರಿಸದೇ ಇರೋದ್ರಿಂದ ಮ- ಆ ವಾರ್ಡಿನ ಸದಸ್ಯರು ಮತ್ತೆ ಹಾಲಿ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಅಶೋಕ್ ಅಣ್ಣವರು ಮತ್ತೆ ನಮ್ಮ ಆರೋಗ್ಯ ಶಾಖೆಯ ಹೆಲ್ತ್ ಇನ್ಸ್ಪೆಕ್ಟರ್ ನಾವು ಕೂಡ ಬಂದು ಸಮಸ್ಯೆಯನ್ನ ಆಲಿಸಿದೀವಿ. ಈಗಾಗ್ಲೇ ಏನು ಸಮಸ್ಯೆ ಇತ್ತು ಆ, ತಾತ್ಕಾಲಿಕವಾಗಿ ಅದನ್ನ ಬಗೆಹರಿಸಿದೀವಿ. ಆ, ಶಾಶ್ವತವಾಗಿ ಬಗೆಹರಿಸ್ಬೇಕು ಅಂದ್ರೆ ಅನುದಾನದ ಕೊರತೆ ಇದೆ. ಅನುದಾನವನ್ನ ಕ್ರೋಢೀಕರಿಸ್ಕೊಂಡು ಇಲ್ಲಿ ಏನಿದೆ ಮಾನ್ಯ ಶಾಸಕರು ಮತ್ತೆ ಸದಸ್ಯರು ಅಧ್ಯಕ್ಷರು ಜೊತೆಗೂಡಿ ಒಂದು ಮೀಟಿಂಗ್ ಅನ್ನ ಕರೆದು ಅದಕ್ಕೆ ಒಂದು ಆ ಒಂದು ಶಾಶ್ವತ ಪರಿಹಾರವನ್ನ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ನಾವು ಆ ತಮ್ಗೆ ತಿಳಿಸ್ತಾ ಇದ್ದೀನಿ. ಅದೇ ರೀತಿನಲ್ಲಿ ಆ ವಾರ್ಡಿನ ಸದಸ್ಯರು ಇದ್ದಾರೆ, ಸದಸ್ಯರು ಕೂಡ ನಾವು ಮಾತಾಡ್ಬೇಕು, ಮಾತಾಡಿ.
ಸರ್, ಅನುದಾನ.